ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಈ ಅಕೌಂಟ್ ಅನ್ನ ಓಪನ್ ಮಾಡಿಸ್ಲೇಬೇಕು. ಇಲ್ಲ ಅಂದ್ರೆ ಜನವರಿ ತಿಂಗಳಿನ ಅಕ್ಕಿ ಹಣ, ಉಚಿತ ಅಕ್ಕಿ ಹಣ ಬರಲ್ಲ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಇದು. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಯಾರ್ಯಾರು ಉಚಿತ ಅಕ್ಕಿ ಹಣ ಪಡಿತಾ ಇದ್ರು, ಸೊ ಕಡ್ಡಾಯವಾಗಿ ಈ ಕೆಲಸವನ್ನ ಮಾಡಿದ್ರೆ ಮಾತ್ರ ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರುತ್ತೆ. ಬನ್ನಿ, ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಬಹಳಷ್ಟು ಮಂದಿ 80% ಜನಕ್ಕೆ ಈಗ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿದೆ. ಇನ್ನು ಕೆಲವರಿಗೆ ಮಾತ್ರ ಬರಬೇಕು, ಅದು ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ನಾಳೆ ಏನಿದೆ ಎಲ್ಲರ ಖಾತೆಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಕೂಡ ಬರ್ತಾ ಇದೆ. ಸೊ ಈಗ ಅದೆಲ್ಲ ಪ್ರಾಬ್ಲಮ್. ಈಗ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಏನ್ ಹೇಳ್ತಾ ಇದೆ, ಈ ಅಕೌಂಟ್ ಅನ್ನ ಓಪನ್ ಮಾಡಿಸ್ರಿ, ಈ ಅಕೌಂಟ್ ಓಪನ್ ಮಾಡಿಸಿದ್ರೆ ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಿದು ಹಾಗಾದ್ರೆ ಬನ್ನಿ, ಈ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಅಂದ್ರೆ ಉಚಿತ ಅಕ್ಕಿ ಹಣವನ್ನ ಪಡಿತಿರುವಂತಹ ಪ್ರತಿಯೊಬ್ರು ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಜೊತೆಗೆ ಆದಷ್ಟು ನಿಮಗೆ ಎಷ್ಟು ಮಂದಿಗೆ ಶೇರ್ ಮಾಡೋಕ್ಕಾಗುತ್ತೆ ಅಷ್ಟು ಮಂದಿಗೆ ಶೇರ್ ಮಾಡಿ. ಯಾಕಂದ್ರೆ ಈ ಮಾಹಿತಿ ನೀವು ಮಾತ್ರ ತಿಳ್ಕೊಂಡ್ರೆ ಸಾಕಾಗಲ್ಲ, ಬೇರೆಯವ್ರು ಕೂಡ ತಿಳ್ಕೊಳ್ಬೇಕು. ಯಾಕಂದ್ರೆ ಬಹಳಷ್ಟು ಮಂದಿಗೆ ಮಾಹಿತಿ ಗೊತ್ತಿರಲ್ಲ. ಹೌದಾ ಸ್ನೇಹಿತರೆ? ಹಾಗಾದ್ರೆ ಬನ್ನಿ, ಯಾವ ಅಕೌಂಟ್ ಅನ್ನ ಓಪನ್ ಮಾಡ್ಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು, ಅದನ್ನ ನೀವು ಯಾಕೆ ಈ ರಾಜ್ಯ ಸರ್ಕಾರ ಈ ರೀತಿಯಾಗಿ ರೂಲ್ಸ್ ತಂದಿದೆ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಪಡೆಯೋದಕ್ಕೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ನೀವು ನೋಡೋದಕ್ಕಿಂತ ಮುಂಚಿತವಾಗಿ ಒಂದು ರಿಕ್ವೆಸ್ಟ್, ವಿಡಿಯೋ ನೋಡೋಂಥವ್ರು ಏನಿದ್ರೆ ಒಂದು ಲೈಕ್ ಅನ್ನ ಮಾಡಿ, ಪ್ರೋತ್ಸಾಹ ಮಾಡಿ ನಮ್ಮ ಚಾನಲ್ಗೆ. ನಾವು ಹೊಸ ಹೊಸ ಜೆನ್ಯೂನ್ ಕಂಟೆಂಟ್ ಅನ್ನ, ಅಂದ್ರೆ ಒರಿಜಿನಲ್ ಕಂಟೆಂಟ್ ಅನ್ನ ತರ್ತಾ ಇರ್ತೀವಿ. ಸೊ ಅದಕ್ಕೆ ಪ್ರತಿಯೊಬ್ಬರು ಲೈಕ್ ಮಾಡ್ತಾ ಹೋಗಿ. ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ಉಚಿತ ಅಕ್ಕಿ ಹಣವನ್ನ ಪಡಿತಿರುವಂತಹ ಜನರಿಗೆ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ರಾಜ್ಯ ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಈ ಒಂದು ಆದೇಶವನ್ನ ಕಳಿಸಿರುವಂತದ್ದು. ಮತ್ತೆ ಈಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಒಂದು ಹೊಸ ಅಪ್ಡೇಟ್ ಅನ್ನ ಹೊರಡಿಸಿದೆ. ಅದೇ ಪ್ರಕಾರ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಏನು ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಪಡಿಬೇಕಂತ ಬಹಳಷ್ಟು ಖುಷಿಯಲ್ಲಿದ್ರು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ನಮ್ಗೆ ಎಲ್ಲಿವರೆಗೆ 10 ಕೆಜಿ ಅಕ್ಕಿ ಕೊಡಕ್ಕಾಗಲ್ಲ, ಅಲ್ಲಿವರೆಗೆ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿಯ ಹಣವನ್ನ ಕೊಡ್ತೀವಿ ಅಂತ ಹೇಳಿತ್ತು. ಇದು ಜನರಿಗೆ ಕೂಡ ಬಹಳ ಅನುಕೂಲ ಆಗ್ತಾ ಇತ್ತು. ಸೊ ಆದ್ರೆ ಈಗ ಜನವರಿ ತಿಂಗಳಲ್ಲಿ ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಏನಪ್ಪಾ ಅಂತಂದ್ರೆ ಈ ಕೆಲಸವನ್ನ, ಅಂದ್ರೆ ಈ ಒಂದು ಅಕೌಂಟ್ ಅನ್ನ ಓಪನ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಯಾವ ಅಕೌಂಟ್ ಅನ್ನೋದನ್ನ ನಿಮ್ಗೆ ಈಗ ತಿಳಿಸ್ಕೊಡ್ತಾ ಇದೀನಿ ಸ್ನೇಹಿತರೆ. ಇದು ಎಲ್ಲರಿಗೂ ಅನ್ವಯನ ಅಥವಾ ಕೆಲವರಿಗೆ ಮಾತ್ರನ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಬಂದಿದೆ. ಇದು ಕೆಲವರಿಗೆ ಮಾತ್ರ ಅನ್ವಯ, ಎಲ್ಲರಿಗೂ ಅಲ್ಲ. ಯಾರಿಗಪ್ಪ ಇದು ಅನ್ವಯಪ್ಪ ಅಂತಂದ್ರೆ, ಈಗ ಯಾರಿಗೆ ಅನ್ನಭಾಗ್ಯ ಯೋಜನೆಯ ಹಣ ಬರ್ತಾ ಇಲ್ಲ, ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ, ನಿಂತಿದೆ, ಸ್ಟಾಪ್ ಆಗಿದೆ. ಕೆಲವ್ರಿಗೆ ಒಂದ್ ತಿಂಗಳದ್ ಬಂದು ಆಮೇಲೆ ಇನ್ನು ಉಳಿದಂತ ತಿಂಗಳದ್ ಬಂದಿಲ್ಲ, ಕೆಲವ್ರಿಗೆ ಕೆಲವು ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ. ಸೊ ಅಂತವ್ರಿಗೆ ಇದು ಅನ್ವಯ ಆಗುತ್ತೆ. ಅಂತವ್ರು ಮಾತ್ರ ಈ ಕೆಲಸವನ್ನ ಮಾಡ್ಬೇಕು. ಯಾಕಂದ್ರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಏನ್ ಮಾಡಿದೆ, ಯಾರ್ಯಾರಿಗೆ ಈ ಒಂದು ಅಕ್ಕಿ ಹಣ ಬರೋದನ್ನ ನಿಂತಿದೆ, ಯಾರಿಗೆ ಅಕ್ಕಿ ಹಣ ಬಂದಿಲ್ಲ, ಸೊ ಯಾರ್ದು ಈ ಒಂದು ಅನ್ನಭಾಗ್ಯ ಯೋಜನೆಯ ರಿಜೆಕ್ಟ್ ಆಗಿದೆ, ಸೊ ಅಂತವರ ಒಂದು ಲಿಸ್ಟ್ ಅನ್ನ ಯಾರಿಗೆ ಕಳಿಸ್ತಾ ಇದ್ದಾರೆ, ಇವ್ರಿಗೆ ಸ್ಟೋರ್ಗಳಿಗೆ ಕಳಿಸ್ತಾ ಇದ್ದಾರೆ. ಅಂದ್ರೆ ಆಹಾರ ಧಾನ್ಯಗಳನ್ನ ಪಡಿತಿರುವಂತ ಪಡಿತರ ಅಂಗಡಿ ಏನಿರುತ್ತೆ ಅಲ್ಲಿ ಕಳಿಸ್ತಾ ಇದ್ದಾರೆ. ಸೊ ಅಂತವ್ರಿಗೆ ಅವ್ರು ಏನ್ ಮಾಡ್ತಾರೆ, ಈ ಸ್ಟೋರ್ಗಳಿಗೆ ಬಂದಂತವ್ರಿಗೆಲ್ಲ ಹೇಳ್ತಾ ಇದ್ದಾರೆ, ಸೊ ನಿಮ್ಗೆ ಈ ತರ ಅಕ್ಕಿ ಹಣ ಬಂದಿಲ್ಲ, ನಿಮ್ಗೆ ಈ ತರ ಪ್ರಾಬ್ಲಮ್ ಆಗಿದೆ, ನೀವು ಈ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿಸಿ ಅಂತ ಅವರು ಸ್ಟೋರ್ನವರು ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಏನಪ್ಪಾ ಮಾಹಿತಿಯಪ್ಪ ಅಂತಂದ್ರೆ, ಇದನ್ನ ನೀವು ಪ್ರತಿಯೊಬ್ರು ಈ ಒಂದು ಏನು ಪೋಸ್ಟ್ ಆಫೀಸ್ನಾಗ ಅಕೌಂಟ್ಗಳನ್ನ ಓಪನ್ ಮಾಡಿಸ್ಬೇಕು. ಸೊ ಇದನ್ನ ಹೊಸ ಮೆಥಡ್ ತಂದಿದ್ದಾರೆ. ಇದನ್ನ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿಸಿದ್ರೆ ಇದು ಏನಾಗುತ್ತೆ, ನಿಮ್ಗೆ ಅಕೌಂಟ್ ಮಾಡಿಸಿದ್ಮೇಲೆ ತಂದು ನೀವು ಇವ್ರಿಗೆ ತೋರಿಸ್ಬೇಕು. ಯಾರಿಗೆ? ಸ್ಟೋರ್ಗಳಲ್ಲಿ ನಿಮ್ಗೆ ಏನು ಆಹಾರ ಧಾನ್ಯಗಳನ್ನ ಹಾಕ್ತಾರಲ್ಲ ಅವ್ರಿಗೆ ತೋರಿಸಿದ್ರೆ ಅವರು ನಿಮ್ಗೆ ಸ್ಕ್ಯಾನ್ ಮಾಡೋ ಒಂದು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸ್ಕ್ಯಾನ್ ಮಾಡಿಬಿಟ್ರೆ ಸಾಕು, ನಿಮ್ಗೆ ಪ್ರತಿ ತಿಂಗಳದ ಹಣ ನಿಮ್ಗೆ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಇದು ಯಾರಿಗಪ್ಪ ಅಂತಂದ್ರೆ, ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ, ಸೊ ತೊಂದರೆ ಆಗ್ತಾ ಇದೆ, ಯಾರಿಗೆ ಪೆಂಡಿಂಗ್ ಇದೆ, ಸೊ ಅಂತವ್ರಿಗೆ ಈ ಕೆಲಸವನ್ನ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಿಮಗೆ ಏನಾದ್ರೂ ಉಚಿತ ಅಕ್ಕಿ ಹಣ ಬಂದಿಲ್ಲ, ಪೆಂಡಿಂಗ್ ಇದೆಯಪ್ಪ ಅಂತಂದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಸ್ಟೋರ್ಗಳಲ್ಲಿ ಆಹಾರ ಧಾನ್ಯಗಳನ್ನ ಪಡಿತಿರುವಂತ ಅಂಗಡಿಗಳಲ್ಲಿ ನೀವು ಕೇಳ್ಬೇಕು, ಈ ರೀತಿ ಆಗಿದೆ ನಮ್ಗೆ ಪ್ರಾಬ್ಲಮು, ಆ ಒಂದು ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ, ಇಷ್ಟು ತಿಂಗಳದ್ ಬಂದಿಲ್ಲ ನಮ್ಗೆ, ಅಥವಾ ಟೋಟಲ್ ಆಗಿ ಬಂದಿಲ್ಲ ಅಂತ ಕೇಳಿದ್ರೆ ನಿಮ್ಮ ಹೆಸರು ಇದೆಯಾ ಅಂತ ನೋಡ್ತಾರೆ ಅವರು. ಆ ಹೆಸರು ಏನಾದ್ರು ಇತ್ತಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ ಏನ್ ಕೆಲಸ ಮಾಡ್ಬೇಕು, ಅಕೌಂಟ್ ಎಲ್ಲ ಓಪನ್ ಮಾಡಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಪ್ರೊಸೀಜರ್ನ ಸಂಪೂರ್ಣವಾಗಿ ಹೇಳ್ತಾರೆ. ಅವಾಗ ನೀವು ಹೋಗಿ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿ ಅವ್ರಿಗೆ ತಂದು ತೋರಿಸ್ಬೇಕು. ಆ ಪಾಸ್ಬುಕ್ ಅನ್ನಾಗ್ಲಿ ಅಥವಾ ಒಂದು ಆಪ್ ಅನ್ನ ಹಾಕ್ತಾರಂತೆ. ಆಕ್ಚುಲಿ ಆಪ್ ಅನ್ನ ತಂದು ತೋರಿಸಿದ್ರೆ ಅದರಲ್ಲಿ ಸ್ಕ್ಯಾನರ್ ವ್ಯವಸ್ಥೆ ಇರುತ್ತೆ. ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ಆ ತಿಂಗಳದ್ದು ಅಕ್ಕಿ ಹಣ ಏನಿರುತ್ತೆ ನಿಮ್ಮ ಅಕೌಂಟ್ಗೆ ನೇರವಾಗಿ ಬರುತ್ತೆ. ಈ ರೀತಿಯಾದಂತಹ ಒಂದು ಹೊಸ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೊ ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಪಡೆಯುವಲ್ಲಿ ತೊಂದರೆ ಆಗ್ತಾ ಇದೆ ಅಂತವರು ಕೂಡಲೇ ಕಡ್ಡಾಯವಾಗಿ ಈ ಕೆಲಸವನ್ನ ಮಾಡಿದ್ರೆ ಅವ್ರಿಗೆ ಜನವರಿ ತಿಂಗಳಿಂದ ಈ ಒಂದು ಉಚಿತ ಅಕ್ಕಿ ಹಣ ಅವರ ಖಾತೆಗೆ ನೇರವಾಗಿ ಬರುತ್ತೆ. ಒಂದ್ ವೇಳೆ ಮಾಡಿಸಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಅಕ್ಕಿ ಹಣ ಬರಲ್ಲ. ಮತ್ತೆ ಉಳಿದಂತವ್ರು ಏನ್ ಕಂಟಿನ್ಯೂ ಆಗಿ ಉಚಿತ ಅಕ್ಕಿ ಹಣ ಪಡಿತಾ ಇದ್ದಾರೆ, ಸೊ ಅವ್ರಿಗೆ ಯಾವುದೇ ರೀತಿ ಇದು ಅನ್ವಯ ಇಲ್ಲ. ಅವ್ರಿಗೆ ಅವ್ರು ಆಸ್ ಆಗಿ ಅವ್ರಿಗೆ ಸೇಮ್ ಹಣ ಬರ್ತಾನೆ ಇರುತ್ತೆ ಅವ್ರ ಅಕೌಂಟಿಗೆ. ಯಾರಿಗೆ ಬಂದಿಲ್ಲ, ಪ್ರಾಬ್ಲಮ್ ಆಗ್ತಾ ಇದೆ ಅಕ್ಕಿ ಹಣ ಬರೋದ್ರಲ್ಲಿ, ಅವರು ಮಾತ್ರ ಈ ಕೆಲಸವನ್ನು ಮಾಡ್ಬೇಕಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದೆ.